ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಮತ್ತೊಂದು ಘಟನೆ ದೇಶದಲ್ಲಿ ಅತಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥದ್ದು, ಅದು ಕೂಡ ಜಾತಿಯ ಕಾರಣಕ್ಕಾಗಿ ಒಂದು ಭೀಕರ ಹತ್ಯೆಯನ್ನು ಆಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ಬೋದು. ನಾವೆಲ್ಲರೂ ಅಂದ್ಕೊಂಡಿರ್ತೀವಿ ಜಾತಿ ವ್ಯವಸ್ಥೆ ಜನ್ರೇಷನ್ ಚೇಂಜ್ ಆಗ್ತಾ ಹೋದಂತೆ ಜಾತಿ ವ್ಯವಸ್ಥೆ ಸುಧಾರಣೆ ಆಗ್ತಾ ಹೋಗುತ್ತೆ ಎನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡಿರ್ತೀವಿ. ಆದರೆ ಅದು ಕಲ್ಪನೆಯಾಗಿ ಉಳಿದು ಬಿಟ್ಟಿದೆ. ಅದಕ್ಕೆ ಇನ್ನೊಂದು ಕಾರಣ ಏನು ಅಂತಂದರೆ ಜಾತಿ ಆಧಾರಿತ ರಾಜಕಾರಣವೂ ಕೂಡ ಒಂದು. ರಾಜಕಾರಣಿಗಳು ಎಲ್ಲರೂ ಕೂಡ ಹೇಳ್ತಾ ಇರ್ತಾರೆ ಹಿಂದೂ ನಾವೆಲ್ಲ ಒಂದು ಅಂತೇಳಿ, ಆದರೆ ಅದು ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆ ಎನ್ನುವಂಥದ್ದು ಈ ಘಟನೆ ನೋಡಿದಾಗ ಮಾತ್ರ ನಮಗೆ ಅನಿಸುತ್ತೆ. ಅಷ್ಟಕ್ಕೆ ಈ ಘಟನೆ ಏನು ನಡೀತು, ಹೇಗೆ ನಡೀತು ಅನ್ನುವಂಥದ್ದನ್ನು ನೋಡ್ತಾ ಹೋದರೆ, ಶವದ ಎದುರು ಸಾಂಪ್ರದಾಯಿಕ ಮದುವೆ ಆಗಿರ್ತಕ್ಕಂತಹ ಯುವತಿ, ಕಣ್ಣೀರಿನಲ್ಲಿ ಸಾಂಕೇತಿಕವಾಗಿ ಹೋರಾಟ ಮಾಡಿದಂತಹ ಯುವತಿ. ಈಗ ಒಂದು ನೀವು ಫೋಟೋವನ್ನು ಏನು ನೋಡ್ತಾ ಇದ್ದೀರಿ, ಹಣೆಯಲ್ಲಿ ಕುಂಕುಮ ಇದೆ, ಆದರೆ ಆಕೆಯ ಗಂಡ ಕುಂಕುಮವನ್ನು ಇಟ್ಟಿಲ್ಲ. ಮತ್ತು ಅರಿಶಿಣ ಇದೆ, ಆ ಅರಿಶಿಣವನ್ನು ಹಚ್ಚಿದ್ದು ಆಕೆಯ ಗಂಡನಲ್ಲ. ಕೊರಳಲ್ಲಿ ತಾಳಿ ಇದೆ, ಆದರೆ ಕಟ್ಟಿದ್ದು ಆಕೆಯ ಗಂಡನಲ್ಲ. ಹಾಗಾದರೆ ಏನು ನಡೀತು, ಯಾವ ಕಾರಣಕ್ಕಾಗಿ ಹೀಗೆಲ್ಲ ಆಗ್ತಾ ಇದೆ ಎನ್ನುವಂಥ ವಿಚಾರ ನೋಡ್ತಾ ಹೋದರೆ, ಜಾತಿಯ ಆಧಾರಕ್ಕಾಗಿ ಒಂದು ಭೀಕರ ಹತ್ಯೆ ಆಗಿರ್ತಕ್ಕಂಥದ್ದು, ಒಂದು ವಿಲಕ್ಷಣ ಘಟನೆಯೂ ಕೂಡ ನಡೆದಿರುವಂಥದ್ದು ನಾವೆಲ್ಲರೂ ಕಣ್ಮುಂದೆನೇ ಕಾಣ್ತಾ ಇದ್ದೇವೆ ಎನ್ನುವಂಥ ವಿಚಾರ. ಮಹಾರಾಷ್ಟ್ರದ ನಾಂದೇಡ್ನಲ್ಲಿ ಆಂಚಲ್ ಮತ್ತು ಸಕ್ಷಮ್ ಎನ್ನುವಂಥವ್ರು ಇಬ್ಬರೂ ಕೂಡ ಪ್ರೇಮಿಗಳು. ಇವರು ಕಳೆದ ಮೂರು ವರ್ಷಗಳಿಂದ ಇವರು ಪರಸ್ಪರ ಪ್ರೀತಿಯನ್ನ ಮಾಡ್ತಾ ಇದ್ರು. ಇಬ್ಬರೂ ಕೂಡ ಪರಸ್ಪರ ಕುಟುಂಬಗಳನ್ನು ಒಪ್ಪಿಸಿ ಮದುವೆ ಆಗಬೇಕು ಅಂತೇಳಿ ಅಂದ್ಕೊಂಡಿರ್ತಾರೆ. ಅದೇ ರೀತಿಯಲ್ಲಿ ಎರಡೂ ಕುಟುಂಬಗಳಲ್ಲಿ ಇವರ ಪ್ರೀತಿಯನ್ನ ಹೇಳ್ಕೊಂಡಿರ್ತಾರೆ. ಆದರೆ ಯುವಕನ ಕುಟುಂಬದಲ್ಲಿ ಆ ಥರದ ಯಾವುದೇ ವಿವಾದಗಳಾಗಿರ್ಬೋದು ಅಥವಾ ಒತ್ತಾಯ ಆಗಿರ್ಬೋದು ಏನೂ ಕೂಡ ಮೂಡಿರುವುದಿಲ್ಲ. ಆದರೆ ವಿರೋಧ ಎಲ್ಲಿ ವ್ಯಕ್ತವಾಯಿತು ಅಂತಂದರೆ ಯುವತಿಯ ಕುಟುಂಬಸ್ಥರಲ್ಲಿ ವಿರೋಧ ವ್ಯಕ್ತಿಯಾಗುತ್ತೆ. ನೀನು ಆ ಜಾತಿಯವನನ್ನು ಮದುವೆ ಆಗಲಿಕ್ಕೆ ಹೋಗಬೇಡ, ನೀನು ಬೇರೆ ಯಾರನ್ನಾದರೂ ಮದುವೆ ಆಗು, ನೀನು ಇವರನ್ನ ಮದುವೆ ಆಗಲಿಕ್ಕೆ ಹೋಗಬೇಡ ಅಂತೇಳಿ ವ್ಯಾಪಕವಾದಂತಹ ವಿರೋಧ ಅವರಲ್ಲಿ ವ್ಯಕ್ತ ಆಗಿತ್ತು. ಅಷ್ಟು ಅಲ್ಲದೇನೂ ಕೂಡ ಅವರು ಹೇಳ್ತಾ ಇದ್ರು ಮನೆಯಲ್ಲಿ, ನೀನು ಸಕ್ಷಮ್ ಟೇಟೆಯನ್ನು ನೀನು ಭೇಟಿ ಆಗಬೇಡ, ಅವರ ಮನೆಗೆ ನೀನು ಹೋಗಬೇಡ ಅಂತೇಳಿ ಸಾಕಷ್ಟು ಬಾರಿ ಹೇಳಿದರೆ, ಅವೆಲ್ಲ ಬೆದರಿಕೆಗಳ ಹೊರತಾಗಿಯೂ ಕೂಡ ಆಂಚಲ್ ಎನ್ನುವಂತಹ ಯುವತಿ ಏನು ಮಾಡ್ತಾ ಇದ್ಲು, ಸಕ್ಷಮ್ ಟೇಟೆಯವರ ಮನೆಗೆ ಅವರು ಹೋಗ್ತಾ ಇದ್ರು, ಮಾತಾಡ್ತಾ ಇದ್ರು, ಆ ಸಂಬಂಧವನ್ನ ಬೆಳೀತಾ ಹೋಗ್ತಾ ಇತ್ತು. ಈ ನಡುವೆ ಆಂಚಲ್ ಮತ್ತು ಸಕ್ಷಮ್ ಓಡಿ ಹೋಗಿ ಮದುವೆ ಆಗಲು ಕೂಡ ಸಿದ್ಧರಾಗಿರ್ತಾರೆ. ಈ ವಿಚಾರವನ್ನ ತಿಳಿದಂತಹ ಕುಟುಂಬಸ್ಥರು ಏನ್ ಮಾಡ್ತಾರೆ, ಇವರಿಗೆ ಒಂದು ಗತಿ ಕಾಣಿಸ್ಲೇಬೇಕು ಅಂತ ಹೇಳಿ ನಿರ್ಧಾರ ಮಾಡಿರ್ತಾರೆ. ಅದರಂತೆ ಯುವತಿ ಏನಿದ್ದಾಳೆ, ಇವರ ಅಂಚಲ್ ಏನಿದ್ದಾಳೆ, ಅಂಚಲ್ ಸಹೋದರರು ಮತ್ತು ಆಕೆಯ ತಂದೆ ಗಜಾನ್ನ ಏನ್ ಮಾಡ್ತಾರೆ ಅಂತಂದ್ರೆ, ಸಕ್ಷಮ್ ಟೇಟೆಗೆ ಆತನನ್ನ ಮುಗಿಸಬೇಕು ಅಂತೇಳಿ ಹೊಂಚನ್ನು ಒಂದು ತಿಂಗಳಿಂದ ಹೊಂಚನ್ನು ಹಾಕಿರ್ತಾರೆ. ಅದೇ ರೀತಿಯಾಗಿ ಮಹಾರಾಷ್ಟ್ರದ ನಾಂದೇಡ್ನ ಹಳೆ ಗಂಜ್ ಪ್ರದೇಶದಲ್ಲಿ ಸಾಕ್ಷಮ್ ಟೇಟೆ ಒಂದು ಅಂಗಡಿ ಹತ್ರ ಸ್ನೇಹಿತರೊಂದಿಗೆ ನಿಂತ್ಕೊಂಡಿರ್ತಾನೆ. ಜಾಸ್ತಿ ಸ್ನೇಹಿತರು ಕೂಡ ಇರೋದಿಲ್ಲ. ಆಗ ಏನ್ ಮಾಡ್ತಾರೆ ಅಂತಂದ್ರೆ, ಆಂಚಲ್ ಸಹೋದರ ಏನಿದ್ದಾನೆ ಹಿಮೇಶ್ ಮಾಬಿಡಾರ ಮತ್ತು ಸಕ್ಷಮ್ ನಡುವೆ ಒಂದಿಷ್ಟು ಗಲಾಟೆ ಎಲ್ಲ ನಡೀತಾ ಹೋಗುತ್ತೆ. ಅದಾದ ನಂತರ ಒಂದು ವಿಕೋಪಕ್ಕೆ ಹೋದಂತಹ ಸಂದರ್ಭದಲ್ಲಿ ಸಕ್ಷಮ್ನನ್ನ ಇವ್ರು ಏನಿದ್ದಾರೆ, ಆಂಚಲ್ ಸಹೋದರರೇನಿದ್ದಾರೆ ಹಿಮೇಶ್ ಮಾಮಿಡಾರ್ ಮತ್ತು ಸಾಹಿಲ್ ಅವರು ಮತ್ತು ತಂದೆ ಗಜಾನ್ನ ಏನಿದ್ದಾರೆ ಮಾರಕಾಸ್ತ್ರಗಳನ್ನು ಹಿಡ್ಕೊಂಡಿರ್ತಾರೆ ಮತ್ತು ಗನ್ನನ್ನು ಕೂಡ ಹಿಡ್ಕೊಂಡಿರ್ತಾರೆ. ಆ ಮೂರು ಸುತ್ತು ಗನ್ನಿಂದ ಫೈರ್ ಮಾಡ್ತಕ್ಕಂಥದ್ದು, ಮೂರು ಸುತ್ತು ಗುಂಡು ಹೊಡಿತಾರೆ, ತಲೆಗೂ ಕೂಡ ಹೊಡೆದಿರ್ತಕ್ಕಂಥದ್ದು. ಅಲ್ಲಿಯೇ ಆತನ ಪ್ರಾಣ ಹೋಗುತ್ತೆ. ತದನಂತರವಾಗಿ ಆತನನ್ನ ಒಂದು ಕಲ್ಲು ಹೆತ್ತಾಕಿ ಆತನನ್ನ ಬರ್ಬರವಾಗಿ ಭೀಕರ ಹತ್ಯೆಯನ್ನ ಮಾಡಲಾಗುತ್ತೆ. ಈ ಘಟನೆ ನಡೆಯೋದಕ್ಕಿಂತ ಮುಂಚಿತವಾಗಿ ಯುವತಿ ಏನಿದ್ದಾಳೆ ಆಂಚಲ್, ಅವಳಿಗೆ ಗೊತ್ತಾಗಿರುತ್ತೆ ಅವನನ್ನ ಸಾಯಿಸ್ತಾರೆ ಎನ್ನುವಂತಹ ಪ್ರೀ ಪ್ಲಾನ್ ಇದೆ ಎನ್ನುವಂಥದ್ದು ಗೊತ್ತಾಗಿರುತ್ತೆ. ಹಾಗಾಗಿ ಯುವತಿ ಕುಟುಂಬಸ್ಥರಲ್ಲಿ ಕೇಳಿರ್ತಾಳೆ, ಗೋಗರೆದು ಕೇಳ್ಕೊಂಡಿರ್ತಾಳೆ, ಅವನನ್ನ ಸಾಯಿಸಬೇಡಿ, ನಿಮ್ಮ ತಂಟೆಗೆ ನಾವು ಯಾರೂ ಕೂಡ ಬರೋದಿಲ್ಲ, ನಾವು ಎಲ್ಲಾದರೂ ಒಂದು ಪಾಡಿಗೆ ಹೋಗಿ ಜೀವನ ಮಾಡ್ತೇವೆ ಅಂತೇಳಿ ಕೇಳ್ಕೊಂಡಿರ್ತಾರೆ. ಇದಕ್ಕೆ ವ್ಯಾಪಕ ವಿರೋಧವನ್ನ ವ್ಯಕ್ತಪಡಿಸಿದಂಥ ಕುಟುಂಬ ಬರ್ಬರವಾಗಿ ಅವನನ್ನ ಹತ್ಯೆ ಮಾಡಲಾಗುತ್ತೆ. ತದನಂತರವಾಗಿ ಯುವಕನ ಕುಟುಂಬ ಏನಿದೆ ಅಲ್ಲಿ ಅಂತ್ಯ ಸಂಸ್ಕಾರ ನಡೀತಕ್ಕಂಥ ಸಂದರ್ಭದಲ್ಲಿ ಈ ಯುವತಿ ಆಂಚಲ್ ಹೋಗ್ತಾಳೆ. ಹೋಗಿಬಿಟ್ಟು ಆ ಯುವಕನ ಕುಟುಂಬಸ್ಥರು ಏನಿದ್ದಾರೆ, ಆ ಯುವಕನ ತಂದೆ ಏನಿದ್ದಾನೆ ಆತ ಅಂಗವಿಕಲ, ತಾಯಿ ಕೂಡ ಇರ್ತಾಳೆ. ಅವರಿಗೆ ಹೋಗಿ ನಿನ್ನ ಮೇಲೆ ನಾನೇ ನಿಮ್ಮ ಸೊಸೆ, ನಮ್ಮ ಫ್ಯಾಮಿಲಿ ಇವತ್ತು ವಿರುದ್ಧ ಜಾತಿಯ ಕಾರಣಕ್ಕಾಗಿ ವಿರೋಧ ಆಗಿ ನಿಂತಿದೆ, ಅವ್ರನ್ನೆಲ್ಲರನ್ನೂ ನಾನು ಸೋಲಿಸಿ ಬಂದಿದ್ದೇನೆ, ನಾನು ಇವನನ್ನು ಈಗಲೇ ಮದುವೆ ಆಗ್ತೇನೆ, ಇನ್ನು ಮುಂದೆ ಯಾರನ್ನೂ ಕೂಡ ನಾನು ಮದುವೆ ಆಗುವುದಿಲ್ಲ, ನಾನು ಈಗ ವಿಧವೆಯಾಗಿದ್ದೇನೆ, ನನ್ನನ್ನು ಸ್ವೀಕರಿಸಿ ಎಂದು ಹೇಳ್ಕೊಳ್ತಾಳೆ. ಆಗ ಆ ಯುವಕನ ಕುಟುಂಬಸ್ಥರು ಕೂಡ ನೀವೇ ನಮ್ಮ ಸೊಸೆ ಅಂತೇಳಿ ಅವರು ಕೂಡ ವರಿಸಿಕೊಂಡಿರ್ತಕ್ಕಂಥದ್ದನ್ನ ಈ ಒಂದು ವಿಲಕ್ಷಣ ಘಟನೆ ನಡೆದಿರ್ತಕ್ಕಂಥದ್ದು ಮಹಾರಾಷ್ಟ್ರದ ನಾಂದೇಡ್ನ ಹಳೆ ಗಾಂಜ್ನಲ್ಲಿ. ಬಂಧುಗಳೇ, ನಿಮಗೇನನ್ನಿಸ್ತು ಕಾಮೆಂಟ್ ಮಾಡಿ. ವಿಡಿಯೋ ಮಾಡಿದ್ದಕ್ಕಾಗಿ ಧನ್ಯವಾದಗಳು.